ಇಲ್ಲಿ ಕೂತ್ಕೊಂಡು ನಾವು ಸಭೆಯಲ್ಲಿ ಏನು ಮಾತಾಡ್ತೀವಿ ಅದ್ರ ಬಗ್ಗೆ ತಿಳ್ಕೊಂಡು ತಮ್ಮ ಅಭಿಪ್ರಾಯನೂ ತಿಳಿಸೋರೆ. ಇಲ್ಲಿ ಎಲ್ಲರ ಅಭಿಪ್ರಾಯನೂ ಗೌರವಿಸಿಕೊಂಡೇ ಕೇಳ್ಕೊಂಡು ಹೋಗೋದಕ್ಕೆ ಅಂತ ಬಂದಿರೋದು. ಜಿಲ್ಲಾಡಳಿತದ ಬಗ್ಗೆ ಮಾತಾಡ್ತಾ ಇದ್ರೆ ನಾನು ಕೊನೆ ಹಂತದಲ್ಲಿ ಜಿಲ್ಲಾಡಳಿತ ಏನೆಲ್ಲ ಕ್ರಮ ವಹಿಸ್ತು, ಯಾಕೆ ತಡ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಬಟ್ ನೀವು ಮನವಿ ಕೊಟ್ಟ ಮೇಲೆ, ಈ ಸಭೆಗೆ ಬಂದಮೇಲೆ, ನಮ್ಮ ಸಭೆಯಲ್ಲಿ ಕೂತ್ಕೊಂಡು ಇಲ್ಲಿ ಏನು ಮಾತಾಡ್ತಾ ಇದ್ದೀವಿ, ನಿಮ್ಮ ಅಭಿಪ್ರಾಯನೂ ಕೇಳೋದಕ್ಕೆ ಬಂದಿರೋದು. ನಾನು ಯಾರೋ ಒಬ್ಬರ ಪರ, ಜಿಲ್ಲಾಡಳಿತ ಅಂದರೆ ನಿಷ್ಪಕ್ಷಪಾತಿ ನ್ಯಾಯ ದೇವತೆಯಾಗಿ ನ್ಯಾಯಮೂರ್ತಿಯಾಗಿ ಬಂದಿರುವಂಥದ್ದು. ತಾವು ಬಂದರೆ ನಾಳೆ ನಿಮ್ಮ ಇದು ಇಲ್ಲಿ ಯಾರ ನಡುವೆನೂ ಏನೂ ವ್ಯತ್ಯಾಸ ಇಲ್ಲ. ಇಲ್ಲಿ ಸಣ್ಣ ಇದು ಇಶ್ಯೂನ ನಾವೇ ನಾವೇ ಬಗೆಹರಿಸ್ಕೊಳ್ಳುವಂಥ ಸಮಸ್ಯೆ ಇದು. ಇಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ. ತಾವು ದಯವಿಟ್ಟು ಕೂತ್ಕೋಬೇಕು. ನೀವು ಇಲ್ಲಿ ಮನವಿ ಕೊಟ್ಟಿದ್ರೆ ಇದ್ರ ಬಗ್ಗೆನೂ ಮಾತಾಡ್ತೀನಿ. ಇಲ್ಲಿ ಅಭಿಪ್ರಾಯ ತಿಳಿಸಿದ್ರೆ ದಯವಿಟ್ಟು ಕೂತ್ಕೋಬೇಕು. ಬಂದಮೇಲೆ ತಾವು ಕರೀರಿ, ತಮ್ಮ ಸ್ನೇಹಿತರುಗಳೆಲ್ಲ ಕರೀರಿ.
ಕಪಿಲೇಶ್.
ಹಾಂ, ನೀವು ಕೂತ್ಕೋಬೇಕು ಸಭೆ ಬಂದಮೇಲೆ. ಯಾರಿಗೂ ಫೋನ್ ನಂಬರ್ ಇಲ್ಲ ಕೇಳಿ. ಇಲ್ಲಿ ನೀವು ಮನವಿ ಕೊಟ್ಟಿರೋದ್ರಲ್ಲಿ ಸಿಗ್ನೇಚರ್ ಇದೆ ಅಲ್ಲ, ಸಿಗ್ನೇಚರ್ ಇದೆ.
ಎಲ್ಲರಿಗೂ ಮಾಹಿತಿ ಖುದ್ದಾಗಿ ಹೇಳಿದ್ದೀನಿ.
ನೀವು ಕೊಟ್ಟರು.
ನೀವು ಎಲ್ಲರಿಗೂ ನಾನು ಪ್ರತಿಯೊಬ್ಬರಿಗೂ ಹೇಳಿದ್ದೀನಿ. ನಿಮಗೆಲ್ಲ ನಮ್ಮ ಸಿಬ್ಬಂದಿಯವರೆಲ್ಲ ಹೇಳಿದ್ರೆ ಎಲ್ಲರಿಗೂ ವಿಚಾರ ಗೊತ್ತಾಗಿದೆ. ಕೇಳಿಸ್ಕೊಳ್ಳಿ. ನಾವು ಖುದ್ದಾಗಿ ಹೇಳಿದ್ದೀನಿ ಕೆಲವು ಜನಕ್ಕೆಲ್ಲ ಹೋಗಿ ನಮ್ಮ ಸಿಬ್ಬಂದಿಯವ್ರ ಮೂಲಕ ಹೇಳಿಸಿದ್ದೀನಿ. ಕೂತ್ಕೊಳ್ಳಿ, ಈಗ ಈಗ ಬಂದಿದ್ದೀರಲ್ಲ, ಈಗ ವಿಚಾರ ಗೊತ್ತಾಗಿದೆಯಲ್ಲ, ಕೂತ್ಕೊಳ್ಳಿ. ನಾವೇ ಖುದ್ದಾಗೂ ಹೇಳಿದ್ದೀನಿ ಕೆಲವಾರು ಜನಕ್ಕೆ, ಇಲ್ಲಿರೋರಿಗೆ ಕೆಲವಾರು ಜನಕ್ಕೆ ನಾನೇ ಖುದ್ದಾಗಿ ಹೇಳಿದ್ದೀನಿ. ನಮ್ಮ ಸಿಬ್ಬಂದಿ.
ಮಹಿಷಾಸುರ ವಧೆ, ಅಂಧಕಾಸುರ ವಧೆ ಎರಡರಲ್ಲಿ ಒಂದು ಪ್ರಶ್ನೆ ಕೊಡಬೇಕಾಗಿತ್ತು. ಅದರಲ್ಲಿ ನಂಜನಗೂಡಿನ EO ಏನು ಕಾರ್ಯನಿರ್ವಹಣಾಧಿಕಾರಿ ಏನು ನಂಜುಂಡೇಶ್ವರನ ದೇವಸ್ಥಾನದಲ್ಲಿದ್ದಾರೆ, ಅವರು ಸಂಪೂರ್ಣ ವಿಫಲರಾಗಿರೋದು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇರೋದು, ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇರೋದು. ಒಂದೇ ತಾಯಿಯ ಮಕ್ಕಳು ಇವತ್ತು ಅದೇ ಈಗ ನಮ್ಮ ತ್ರಿನೇಶ್ ಹೇಳಿದ್ರಲ್ಲ, ಒಂದೇ ಮನೆಯಲ್ಲಿ ಎರಡೆರಡು ವಿಚಾರ ಇರ್ತದೆ. ಒಬ್ಬರು ದೇವ್ರನ್ನ ಇಷ್ಟಪಟ್ಟು ಪೂಜೆ ಮಾಡೋದ್ರಿಂದ ಒಬ್ರು ವಿರೋಧ ಮಾಡ್ತಾರೆ, ಆಸ್ತಿಕರು ಇರ್ತಾರೆ, ನಾಸ್ತಿಕರು ಇರ್ತಾರೆ. ಮತ್ತೆ ಇನ್ನೊಬ್ರು ಸ್ನೇಹಿತರು ಹೇಳಿದ್ರು, ಮೊದಲು ಸತಿ ಸಹಗಮನ ಪದ್ಧತಿ ಇತ್ತು. ಗಂಡ ಸತ್ತ ತಕ್ಷಣ ಹೋಗಿ ಗಂಡನ ಚಿತೆನಲ್ಲಿ ಹೆಂಡತಿ ಹಾರಿಸ್ಕೊಂಡು ಹೋಗ್ಬಿಡ್ತಿದ್ಲು. ಈಗ ಯಾರು ಸಾಯ್ತಾ ಇದ್ರ? ಗಂಡ ಸತ್ತಿರೋರ್ಗು ಎರಡನೇ ಮದುವೆ ಮಾಡೋಂಥ ಪರಿಸ್ಥಿತಿ ಹೋಗಿ ವೈಚಾರಿಕತೆ ಮೇಲೆ ನಡೀತಾ ಇರೋಂಥ ಊರಿದು. ಪ್ರತಿಯೊಂದು ವೈಚಾರಿಕತೆಯಿಂದ ಅದು.
ಸಭೆಯನ್ನು ಕರೆದಿರೋದು ಸಂತೋಷಕರವಾದ ವಿಚಾರ. ಇಲ್ಲಿ ಯಾರು ಹೆಚ್ಚಿದ್ದಾರೆ, ಯಾರು ಕಡಿಮೆ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ. ಎಲ್ಲ ಬಸವಣ್ಣ ಒಬ್ಬನೇ ನಿಂತಿರೋದು ಸಮಾಜವನ್ನು ಒಂದಿದ್ದೀವಿ ಒಂದು ಉದಾಹರಣೆ ಇದೆ.
ನಾವು ಮೂಲಭೂತವಾದ ಪ್ರಶ್ನೆಗಳು ನನ್ನಲ್ಲಿ ಕಾಡೋಕೆ ಶುರುವಾಗಿದೆ. ಇದಕ್ಕೆ ನೇರ ಹೊಣೆಗಾರನಾಗಿ ನಾನು ನೋಡೋದು ಆ ದೇವಸ್ಥಾನದ EO ಮತ್ತು ಆಗಮಿಕರನ್ನ, ಯಾರು ಪ್ರಮುಖ ಅರ್ಚಕರಿದ್ದಾರೆ ಅವರು. ಯಾಕೆಂದ್ರೆ EOಗೆ ಗೊತ್ತಿಲ್ಲದೆ ಇರ್ಬೋದು ಒಂದು ಚಿತ್ರವನ್ನ
ಏನ್ ದೂರು ಕೊಟ್ಟಿದ್ದಾರೆ? ನಮ್ಮ ಮೇಲೆ ಹಲ್ಲೆ ಮಾಡಕ್ ಬಂದ್ರು, ಗಲಾಟೆ ಮಾಡಕ್ ಬಂದ್ರು, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು ಅಂತ. ಅದು ಸುಳ್ಳು ಕಂಪ್ಲೇಂಟ್ ಅಲ್ವಾ? ಹೇಳಿ ಸರ್. ಕೊಟ್ಟಿರೋರು ಯಾರು ಸ್ನೇಹಿತರು ಆಮೇಲೆ ಪ್ರತಿಕ್ರಿಯೆ ಕೊಡಿ. ಅದು ಸುಳ್ಳು ಕಂಪ್ಲೇಂಟ್. ಎಲ್ಲ ನಾವು ಶಾಂತಿ ಗೂಡಿದ್ದು, ಎಲ್ಲ ಸ್ನೇಹಿತರೆ, ದಿನನಿತ್ಯ ಭೇಟಿ ಆಗ್ತೀವಿ, ಟೀ ಕುಡಿತೀವಿ, ಊಟ ಮಾಡ್ತೀವಿ ಜೊತೆಲೆ. ಯಾರು ಇಲ್ಲೇನ್ ದ್ವೇಷ, ಯುದ್ಧ, ಸಮರ ಏನು ಮಾಡ್ತಾ ಇಲ್ಲ ನಾವು. ನಮ್ಮ ಭಾವನೆಗಳಿಗೆ ನಾವು ಧಕ್ಕೆ ಬಂದಾಗ ನಾವು ಅದನ್ನ ಪ್ರತಿರೋಧ ವ್ಯಕ್ತಪಡಿಸಲೇಬೇಕು. ಇದು ನನ್ನ ಒಬ್ಬನ ಅಭಿಪ್ರಾಯ ಅಲ್ಲ, ಬಹುಸಂಖ್ಯಾತರ ನಂಜನಗೂಡು ಅನೇಕ ಸಾವಿರಾರು ಜನರ ಅಭಿಪ್ರಾಯ ಇದು. ಆದ್ರಿಂದ ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಲಿ. ಮತ್ತೆ ಏನೇ ಕ್ರಮ ಆಗ್ಬೇಕು, ನೆಕ್ಸ್ಟ್ ಪಟ ಬದಲಾಯಿಸಬೇಕು. ಇದು it is the prerogative of the district administration. ನಮ್ದಲ್ಲ ಅದು ಜವಾಬ್ದಾರಿ, ನಿಮ್ ಜವಾಬ್ದಾರಿ, ನೀವು ಮಾಡಬೇಕು. ನೀವೆಲ್ಲಾರು ವಿಫಲರಾಗಿ ಈಗ ಕೊನೆಯಲ್ಲಿ ಏನೇನೋ ತಿಪ್ಪೆ ಸರಿಸ್ತಾರಲ್ಲ, ಆತರ ನಾವು ಬಂದ್ ಕರೆ ಕೊಟ್ಮೇಲೆ ಇವತ್ತು ಶಾಂತಿ ಸಭೆ ಮಾಡ್ತಾ ಇದ್ರಿ. ಗಲಾಟೆ ಆಯ್ತಲ್ಲ, ಅದ್ರ ಮಾರನೇ ದಿವಸನೇ ಯಾಕೆ ಮಾಡ್ಲಿಲ್ಲ ನೀವು? ಎಲ್ಲರೂ ಕರಿಬೋದಿತ್ತಾನೆ, ಎಲ್ಲರೂ phone call away from us ಅಂತ ನಿಮ್ಗೆಲ್ಲ ಗೊತ್ತು. ಒಂದ್ ಫೋನ್ ಮಾಡಿ ಒಂದ್ 20 ಜನ ನಮ್ಮ ಇವರಿದ್ದಾರೆ, ನಾರಾಯಣ್ ಇದ್ದಾರೆ, ನಾಗೇಶ್ ಇದ್ದಾರೆ.
Srikanth sir, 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 Srikanth sir, sir,
ಜಾತಿ ವಿಚಾರ ಮಾತಾಡ್ತಿಲ್ವಾ? ನಾವೆಲ್ಲ ಒಂದು.
Srikanth sir,
ನಾನು ತಂಡದಲ್ಲಿದ್ದವನು ನೋಡಪ್ಪ, ನಾವು ರೌಂಡ್ ಹಾಕ್ತೀವಿ ಅಂತ ಹೇಳಿದ್ರು. ನಾವು ಅದನ್ನ ತುಳಿಯಲ್ಲ. ಇವತ್ತು ಏನಂತಂದ್ರೆ ನಾವು ಅದನ್ನ ತುಳಿಯಲ್ಲ, ಅದು ಸುತ್ತ ನಾವು ಮೆರವಣಿಗೆ ಮಾಡ್ತೀವಿ ಅಂದ್ರು. ನನ್ನ ಮುಂದೆ ಅನ್ನ ಇಟ್ಟರು ಅವ್ರಿಗೆ. ನಾನು ದಂಡಲ್ಲಿ ನಿಂತಿದ್ದೆ, ಯಾರೋ ಬೆಂಕಿ ಹಾಕ್ತಾರೆ ಭಾವನೆ ಆ ಸ್ಟ್ಯಾಚು ಅಂತ ನಾನು ಮುಂದೆ ನಿಂತ್ಕೊಂಡೆ. ಹಲವಾರು ಜನ ಅಲ್ಲಿ ಸ್ನೇಹಿತರಿದ್ರು. ಆ ನೀರಿನ ಬಾಟ್ಲು ಕುಡಿಯಕ್ಕಂತ ಇಸ್ಕೊಂಡ್ರು, ಅದನ್ನ ಯಾರು ಕಿತ್ಕೊಂಡ್ರು ಅದು ನಮಗೆ ಗೊತ್ತಿರಲಿಲ್ಲ. ನೀರಿನ ಬಾಟ್ಲು ಯಾರೋ ಸ್ವಚ್ಛವಾಗಿರೋ ನೀರಿನ ಬಾಟ್ಲಿ ಅದು, ಯಾರೋ ಆ ಥರ ಅನ್ಯತ ಭಾವಸಿ ಹೆಚ್ಚು ಎಣ್ಣಿಲ್ಲ ಅಂತ ಯಾರು ಮಾಡಿಲ್ಲ ಆ ಕೆಲಸ ನಾವು ಮಾಡೋದಿಲ್ಲ, ಮುಂದೆನೂ ಮಾಡಲ್ಲ. ಅದು ನನ್ನ ಒಪಿನಿಯನ್, ನನ್ಗೆ ಗೊತ್ತಾದ ಮಟ್ಟಿಗೆ. ನಾವೆಲ್ಲ ವಿದ್ಯಾವಂತರು, ಆದರೆ ಬುದ್ಧನ ಮಕ್ಕಳು. ನಾವು ಯಾರಿಗೂ ತೊಂದರೆ ಕೊಡುವಂತ ವಿಚಾರ ಇಲ್ಲ ನಮ್ಮಲ್ಲಿ. ಬುದ್ಧನ ಎಣೆಗಳನ್ನು ಶಾಂತಿ ಪ್ರಿಯರು ಅಂತ ನಾವು ಯಾರು ಗಲಾಟೆ ಮಾಡಕ್ ಬರಲ್ಲ. ಇವರು ಬಂದು ಹೇಳುತ್ತೇನೆಂದ್ರೆ ನಾವು ನಿಮ್ಮ ಇದನ್ನ ರಂಗೋಲಿನ ತುಳಿಯಲ್ಲ ಅಂತ. ರಂಗೋಲಿನ ತುಳಿದಲ್ಲ, ರಂಗೋಲಿ ತುಳಿದಂತ ಆ ಪೂಜಾರಿ ಏನಿದ್ರೆ ಅವ್ರ ಮೇಲೆ ಕ್ರಮ ಜರುಗಿಸಿ ಅವ್ರನ್ನ ಫಸ್ಟ್.
ಅವ್ರನ್ನ ಫಸ್ಟ್ ಅವ್ರನ್ನ ತೆಗೀರಿ. ಯಾಕಂದ್ರೆ ಇವರು ಇವತ್ತು ಬಂದಿರೋ ನೇನ್ ಬಂದಿರೋ ಗೊತ್ತಿಲ್ಲ. ಬಂದ ತಕ್ಷಣ ಇತಿಹಾಸನ ಇವ್ರು ಹೇಳ್ಬೇಕು ಕೂತ್ಕೊಂಡು, ನೋಡಿ ಸ್ವಾಮಿ ಹಿಂಗಿದೆ ಹಿಂಗಿದೆ ಅಂತ ಫೋಟೋ ತೋರಿಸ್ಬಿಟ್ಟು ನೀವು ಮೈಸಾಸುರನ್ ಮಾಡಿ ಮೈಸಾಸುರನ್ ಸ್ಟ್ಯಾಚು ಹಾಕ್ಬಿಟ್ಟು ತುಳಿರಿ ಅಂದ್ರೆ ಯಾರು ಒಪ್ಕೋತಾರೆ? ನಾನು ಒಪ್ಪಲ್ಲ. ನಮ್ಮ ಅಪ್ಪನ ಎದೆ ಮೇಲೆ ಕಾಲ್ ಮಾಡಿದ್ರೆ ನಾನು ಒಪ್ಪಲ್ಲ. ನಾನು ಸಾವಾಗಲಿ ಬೇಡ್ಕತ್ತೀನಿ ನನ್ಗೆ ಬೇಕಾರೆ. ಆ ಒಂದು ಪ್ರಕ್ರಿಯೆಯಲ್ಲಿ ಹೇಳೋಕ್ಕೋಸ್ಕರ ಇವತ್ತು ಶಾಂತಿಯಿಂದ ಇದಲ್ವಾ, ನನಗೂ ಅಶಾಂತಿ ಆಗಿದೆ. ಇವತ್ತು ಶಾಂತಿನ ಮಾಡ್ಬೇಕಾದ್ರೆ ನಾವೆಲ್ಲರೂ ಸೇರಿ ಶಾಂತಿ ಮಾಡ್ಬೇಕು. ಅದಕ್ಕೆ ಪೂಜಾರ ಮೇಲೆ ಕ್ರಮ ಆಗಲಿ ಫಸ್ಟ್. ಆ ಪೂಜಾರರು ಇರೋದ್ರಿಂದ ಇವತ್ತು ಎತ್ಕೊಂಡಿರೋ ದೇವಸ್ಥಾನ ಅವರೆಲ್ಲ ಹೊರಗೋಗ್ಲಿ, ಆಮೇಲೆ ಸರಿ ಆಯ್ತು. ಇದು ನನ್ನ ಅಭಿಪ್ರಾಯ ಸರ್.
ಸರ್, ಆಮೇಲೆ ಅವ್ರನ್ನ ಮುಂದೆ ಕೂರಿಸ್ಕೊಂಡು ಆ ಥರ ನಿಂದಿಸೋದು ತಪ್ಪಾಗುತ್ತೆ. ನಾವೇನೇ
ಮಹಿಷಾಸುರ ಸಂಹಾರ ನಡೀತಾ ಇದೆ. ಅದು ಫೋಟೋ ಸಮೇತ ನಮ್ಮ ಕಳಿಸಿದ್ರು ಯಾರೋ ಸ್ನೇಹಿತರು. ನಾನು ಅಲ್ಲೇ ಇದ್ದ. ನಂಜನಗೂಡಿನಲ್ಲಿ ಆ ಥರ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ನಂಜುಂಡೇಶ್ವರನಿಗೂ ಮಹಿಷನಿಗೂ ಯಾವುದೇ ಸಂಬಂಧ ಇಲ್ಲ. ಹಾಗಿದ್ರೆ ನೀವು ಅವ್ರ ಜೊತೆ ಚರ್ಚೆ ಮಾಡ್ತಾ ಇರಿ, ನಾವು ಬರ್ತೀವಿ, ಬಟ್ ಯಾವುದೇ ಗಲಾಟೆಗಳಿಗೆ ಆಸ್ಪದ ಆಗಬಾರ್ದು ಅಂತೇಳಿ ತಕ್ಷಣ ನಾನು ಮೇಡಮ್ ಅವ್ರಿಗೂ ಫೋನ್ ಮಾಡಿ ವಿಷಯನ ತಲುಪಿಸಿದೆ. ನೋಡಿ ಮೇಡಮ್, ಹಿಂಗೆ ಆಗ್ತಾ ಇದೆಯಂತ, ಕೆಲವು ನಮ್ಮ ಹುಡುಗರು ಅಲ್ಲೇ ಇದ್ದಾರಂತ, ಸಮಸ್ಯೆಗಳಾಗಬಾರ್ದು, ನೀವು ಯಾರನ್ನಾರು ಪೊಲೀಸ್ನವ್ರು ಕಳಿಸಿ ಸ್ವಲ್ಪ ನಾವು ಬರ್ತೀವಿ, ಚರ್ಚೆ ಮಾಡೋಣ ಅಂತ ಹೇಳಿ. ನಾವು ಬೆಂಗಳೂರಿಂದ ನಂಜನಗೂಡಿಗೆ ಬಂದು ನೇರ ಅಲ್ಲಿಗೆ ಹೋಗೋ ತಕ್ಷಣದಲ್ಲಿ ಪೊಲೀಸ್ ಇಲಾಖೆಯವರು ಅಲ್ಲಿದ್ದರು. ನಮ್ಮ ಕಪಿಲೇಶ್ ಅವರು, ಇನ್ನು ಮುಖಂಡರುಗಳಲ್ಲಿ ಇದ್ದರು. ಯಾಕಂದ್ರೆ ನಮ್ಗೆ ಅತಿ ಹೆಚ್ಚಿನ ಪರಿಚಯ ಇರೋರು ಅವರೇ ಆದ್ದರಿಂದ ನಾವು ಹೋದ ತಕ್ಷಣ ಅವ್ರುಗಳನ್ನೇ ನೋಡಿದ್ವಿ. ಆವಾಗಲ್ಲಿ ನಾವು ಚರ್ಚೆ ಮಾಡುವಾಗಲೂ ಆ ಫೋಟೋ ನೋಡಿದಾಗ ಅದು ಮಹಿಷಾಸುರನಂತೂ ನಾವು ನೋಡಿಲ್ಲ. ಇದ್ದಾಗ ಮಹಿಷ ಹೆಂಗಿದ್ರು ಏನು ಅಂತ ನಮ್ಗೆ ಗೊತ್ತಿಲ್ಲ, ನಂಜುಂಡೇಶ್ವರನೂ ಗೊತ್ತಿಲ್ಲ, ಚಾಮುಂಡಿನೂ ಗೊತ್ತಿಲ್ಲ. ಯಾರೋ ಹಿರಿಯರು ನಮಗೆ ಇವರು ಮಹಿಷ, ಇವರು ಚಾಮುಂಡಿ, ಇವರು ನಂಜುಂಡ ಅಂತ ಹೇಳಿದ ಮೇಲೆ ಅವ್ರವ್ರ ಫೋಟೋಗಳಲ್ಲಿ ನಾವು ಹಿಂಗಿರ್ಬೋದು ಅಂತ ನಮ್ಮ ಕಲ್ಪನೆಯಲ್ಲಿ ನಾವಿದ್ದೀವಿ. ಚಾಮುಂಡಿ ಬೆಟ್ಟದಲ್ಲೂ ಸಹ ಮಹಿಷರ ಒಂದು ವಿಗ್ರಹ ಇದೆ. ಆ ವಿಗ್ರಹಕ್ಕೂ ಈಗ ಅಲ್ಲಿ ಹಾಕಿದ್ದಂಥ ಫ್ಲೆಕ್ಸ್ಗೂ ಯಾವುದೇ ಒಂದು ಸ್ವಲ್ಪ ವ್ಯತ್ಯಾಸ ಕಾಣಲಿಲ್ಲ. ತಕ್ಷಣ ನಾವೇನು ಮಾಡಿದ್ವಿ, ಈವ ಅವ್ರಿಗೆ ಫೋನ್ ಮಾಡಿದ್ವಿ. ಈವ ಅವರು ನಾನು ಮೈಸೂರಲ್ಲಿದ್ದೀನಿ, ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ಅವರು ಬಂದರು ಸ್ಥಳಕ್ಕೆ. ಸ್ಥಳಕ್ಕೆ ಬಂದಾಗ ಅವ್ರ ನಡುವೆ ನಮ್ಮ ಚರ್ಚೆ ಆಯಿತು. ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಮುಜರಾಯಿ ಇಲಾಖೆಯವರು ನೀವು, ನಿಮಗೆ ಗೊತ್ತಿಲ್ಲದೇನೆ ಈ ಒಂದು ಕಾರ್ಯಕ್ರಮ ಹೇಗೆ ನಡೀತಾ ಇದೆ, ಸಾರ್ವಜನಿಕ ಸ್ಥಳದಲ್ಲಿ ಈ ಥರದ ಒಂದು ಘಟನೆ, ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳ.
ಆಮೇಲೆ ದೇವಸ್ಥಾನದಲ್ಲಿ ನಡೀತಕ್ಕಂತಹ ಧಾರ್ಮಿಕ ಕಾರ್ಯಕ್ರಮಗಳಾಗ್ಬೋದು, ಉತ್ಸವಗಳಾಗ್ಬೋದು, ಅಥವಾ ಪ್ರತಿನಿತ್ಯ ಪೂಜಾ ಕೈಂಕರ್ಯಗಳಾಗ್ಬೋದು, ಅವೆಲ್ಲವೂ ಕೂಡ ದೇವಾಲಯದ ಕೈಪಿಡಿ ಪ್ರಕಾರವಾಗಿ ನಡೆಯುವಂಥದ್ದು. ಆ ಕೈಪಿಡಿಯನ್ನು ಮುಜರಾ ಮ್ಯಾನ್ಯುಯಲ್ ಅಂತ ಹೇಳ್ತಾರೆ. ಆ ಮುಜರಾ ಆ ಮ್ಯಾನ್ಯುಯಲ್ನ ಆಧಾರವಾಗಿಟ್ಕೊಂಡು ಕೈಪಿಡಿನ ನಮೂದಿಸಿರ್ತಾರೆ. ಆ ಈ ಕೈಪಿಡಿ ಪ್ರಕಾರವಾಗಿ ಕೈಪಿಡಿಯಲ್ಲಿ ಏನು ನಮೂದಿಸಿದಾರೋ ಅದರಂತೆಯೇ ನಾವು ಕರ್ತವ್ಯವನ್ನು ಮಾಡಿದ್ದೀವಿ ಮತ್ತು ದೈವದ ಧಾರ್ಮಿಕ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಅದನ್ನು ಹೊರತುಪಡಿಸಿ ಏನಾದ್ರು ಬೇರೆ ಏನಾದ್ರು ಆಗಿತ್ತು ಅನ್ನೋ ಪಕ್ಷದಲ್ಲಿ ಕ್ರಮ ತಗೊಳ್ಳೋದ್ರಲ್ಲಿ ನಮ್ಗೆ ಅಭ್ಯಂತರವಿಲ್ಲ. ಆದರೆ ನಾವು ಕೈಪಿಡಿ ಪ್ರಕಾರವೇ ಕರ್ತವ್ಯ ನಿರ್ವಹಿಸಿದ್ದೀವಿ ವಿನಃ ಬೇರೆ ಯಾವುದೇ ರೀತಿಯಾದಂತಹ ಕರ್ತವ್ಯಗಳನ್ನ ಮಾಡಿಲ್ಲ ಅಂತ ಹೇಳಿ ಈ ಮೂಲಕ ಹೇಳ್ತೀನಿ.
ಹಾಗೂ ನಾವು ಯಾವುದು ಮಾಡಿಲ್ಲ. ಹಾಗೆ ಜಾತಿ ಪ್ರಶ್ನೆ ಬರಲ್ಲ. ಎಲ್ಲರೂ ಶ್ರೀಕಂಠೇಶ್ವರನ ಭಕ್ತರು. ನಾನು ಇರ್ಬೋದು, ನೀವು ಇರ್ಬೋದು, ಅವರು ಇರ್ಬೋದು, ಎಲ್ಲ ಅಧಿಕಾರಿಗಳು ಕೂಡ ಮತ್ತು ಇಲ್ಲಿ ನೆರವೇರಿರ್ತಕ್ಕಂಥ ಪತ್ರಿಕೋದ್ಯಮಿಗಳು, ತಾವುಗಳು ಎಲ್ಲರೂ ಕೂಡ ಶ್ರೀಕಂಠೇಶ್ವರನ ಭಕ್ತರೇ. ಯಾರೂ ಅವ್ರಿಗೆ ಅನ್ಯಾಯ ಮಾಡಬೇಕು ಅಂತ ಯಾರೂ ಮಾಡಿಲ್ಲ. ನಮ್ಮ ಕೈ ಆದರೆ ಏನಾಗಿದೆ ಅಂದರೆ, ನೀವು ಹೇಳ್ತಾ ಇರೋ ಪ್ರಕಾರ ಅಂಧಕಾಸುರ ಮಹಿಷಾಸುರ ಅಂತ ನೀವು ಹೇಳ್ತಾ ಇದ್ದೀರಾ. ಇವತ್ತು ನೀವು ಮಹಿಷಾಸುರನ ಫೋಟೋ ನೋಡಿದ್ದೀರಾ. ಈಗ ಒಂದು ಏನೋ 3 ತಿಂಗಳು 6 ತಿಂಗಳೆಲ್ಲ ಗಲಾಟೆ ಆಗಿರ್ಬೋದು, ಅದಾಗಿರ್ಬೋದು. ಆದರೆ ನಾವು ತಲತಲಾಂತರದಿಂದ ಹಿಂದೆ ಇರ್ತಕ್ಕಂಥ ಪಟನೇ ಇವತ್ತು ನಾವು ಬರಿತಾ ಇರೋದು, ಪೂಜೆ ಮಾಡ್ತಾ ಇರೋದು. ನಾವು ಅವನು ತುಳಿಬೇಕು ಅನ್ನೋ ಅಭಿಪ್ರಾಯ ಅಲ್ಲ. ನಮ್ಮಲ್ಲಿ ಶಾಸ್ತ್ರದಲ್ಲಿ ಏನಿದೆ, ಅವನನ್ನ ಜೀವ ಕೊಟ್ಟು ಪೂಜೆ ಮಾಡಿ, ಅವನಿಗೆ ಪೂಜೆ ಮಾಡಿ ಎಲ್ಲ ಮಾಡಿ ಆಮೇಲಿಂದ ಅದು ಸಂಹಾರ ಮಾಡಬೇಕು ಅಂತ ಅಂಧಕಾಸುರ ವಧ ಅಂತಲೇ ಇದೆ ಇದಕ್ಕೆ. ಆ ಕಾರ್ಯಕ್ರಮಕ್ಕೆ ನೀವು ಚಿದಂಬರದಲ್ಲಾಗ್ಬೋದು, ಚಾಮುಂಡಿ ಬೆಟ್ಟದಲ್ಲಾಗ್ಬೋದು, ತಲಕಾಡಲ್ಲಾಗ್ಬೋದು, ನರಸೀಪುರದಲ್ಲಾಗ್ಬೋದು, ಎಲ್ಲ ಊರಲ್ಲೂ ಕೂಡ ಇದು ಮೈಸೂರು ಅರಮನೆಯಲ್ಲೂ ಕೂಡ ಆಗುತ್ತೆ ಈ ಕಾರ್ಯಕ್ರಮ. ನೀವೆಲ್ಲ ಕಡೆ ನೋಡಿರ್ಬೋದು. ನಂಜನಗೂಡು ಒಂದೇ ಅಂತ ನಡೀತಾ ಇಲ್ಲ ಇದು. ಪ್ರತಿಯೊಂದು ಶಿವಸಾಯ ಸನ್ನಿಧಿ ಕೂಡ ಈ ಕಾರ್ಯಕ್ರಮ ನಡೆಯುತ್ತೆ. ಇವತ್ತು ನಂಜನಗೂಡಲ್ಲಿ ಒಂದರಲ್ಲೇ ರಾಕ್ಷಸನ ಬರೆದು ತುಳಿದಿರೋ ಅಭಿಪ್ರಾಯ ಇಲ್ಲ. ನೀವು ಎಲ್ಲ ಹಿರೀಕರೆಲ್ಲ ಇದ್ದೀರಾ ಇಲ್ಲಿ, ನನಗಿಂತ ಹಿರೀಕರು ಇರ್ಬೋದು, ನನಗಿಂತ ಚಿಕ್ಕವರು ಇರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಇದು ಪಟನ ನೀವು ಅಂಧಕಾಸುರನೇ ವಿನಃ ಮಹಿಷಾಸುರ ಅಲ್ಲ. ನೀವೆಲ್ಲ ಮಹಿಷಾಸುರನ ಥರ ಇದೆ ಅಂತ ಹೇಳಿ ನೀವು ಹೇಳ್ಬೋದು. ನಮ್ಮ ಅಭಿಪ್ರಾಯದಲ್ಲಿ ನನಗೂ ಒಂದು 50 ವರ್ಷ ಆಗಿದೆ. ಆದರೆ ಇದೇ ರೀತಿ ನಾವು ಚಿಕ್ಕ ವಯಸ್ಸಿನಿಂದ ನೋಡ್ಕೊಂಡ್ ಬಂದಿರೋದು ಇದೇ ರೀತಿಯಲ್ಲೇ ಪಟನ ಬರೆದು ಮಾಡ್ತಾ ಇರೋದು, ಸಂಹಾರ ಮಾಡಿ ನಮ್ಮ ತಂದೆ ಕಾಲದಿಂದ ನಾವು ನೋಡಿದ್ದೀವಿ, ಇವತ್ತು ನಾವು ಮಾಡ್ತಾ ಇದ್ದೀವಿ ಅದೇ ಕಾರ್ಯಕ್ರಮ. ಅದರಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇಲ್ಲ. ಮಹಿಷನಿಗೋಸ್ಕರಗೂ ಅಂಧಕಾಸುರನಿಗೂ ವ್ಯತ್ಯಾಸ ಇಲ್ಲ ಅಂತ ನಾನು ಖಂಡಿತವಾಗಿ ಹೇಳ್ತಾ ಇದ್ದೀನಿ. ನೀವು ಅಲ್ಲೆಲ್ಲೋ ಹಾವು ಹಿಡ್ಕೊಂಡಿದ್ದಾನೆ, ಕತ್ತಿ ಹಿಡ್ಕೊಂಡಿದ್ದಾನೆ, ನೀವು ಜಿಜ್ಞಾಸೆ ಅಂತಂದ್ರೆ ನಾವು ಜವಾಬ್ದಾರಲ್ಲ.
ಅದಂದ್ರೆ
ನೀವು ಹಿಂದೆ ಯಾರು ಇಲ್ಲಿ ನೋಡಿರೋರು ರಾಕ್ಷಸ ನೋಡಿದ್ದೀರಾ ನೀವೆಲ್ಲವೇ?
ಹೌದು, ನೋಡಿದ್ದೀವಿ.
ಒಂದು ನಿಮಿಷ ಎಲ್ಲರೂ ನೋಡಿದ್ದೀರಾ ವಿಗ್ರಹನ? ನೀವು ಬರ್ದಿರೋದು ನೋಡಿದ್ದೀರಾ?
ಮಹಿಷಾಸುರನ ಆಗ್ತಾನೆ ಇರ್ಲಿಲ್ಲ, ನೋಡಿದೀವಿ ನಾವಲ್ಲೇ ನೋಡಿದೀವಿ.
ಅದು ಅಲ್ಲದೆ ಮಹಿಷಾಸುರನ ಪೂಜೆ ನಾವು ಮಾಡ್ತೀವಿ. ರಾಜ ಅಂಧಕಾಸುರನ ಸಂಬಂಧದಲ್ಲಿ ನಾವು ಅವನ ಪೂಜೆ ಮಾಡ್ತೀವಿ. ಏನು ಅಂತಂದರೆ ಇವತ್ತು ತಾಂಡವೇಶ್ವರನ ಉತ್ಸವದಲ್ಲಿ ಕೆಳಗಡೆ ಅಂಧಕಾಸುರ ಇದ್ದಾನೆ, ನೋಡಿದ್ದೀರಾ ನೀವು ಅದನ್ನು? ವಿಗ್ರಹ ನೋಡಿದ್ದೀರಾ? ಯಾತಿಕಲ್ಲಿದ್ದಾನೆ ಅವನು? ಅವನು ಸಂಹಾರ ಮಾಡಿದ ಮೇಲೆ ನನಗೆ ಮುಕ್ತಿ ಕೊಡು ಅಂತ ಕೇಳ್ತಾನೆ ಈಶ್ವರನ. ಅವ್ನು ಏನು ಕೊಡಬೇಕು ಅಂತಾನೆ, ನೀನು ಯಾವಾಗಲೂ ನಾನು ನಿನ್ನ ಪಾದದಲ್ಲಿ ಇರಬೇಕು, ನಂಗೆ ಅದನ್ನೇ ಕೊಡು ಅಂತ ಕೇಳ್ತಾನೆ. ಅದಕ್ಕೋಸ್ಕರ ಆಯಿತು ತಥಾಸ್ತು, ನೀನು ಇರು ನನ್ನ ಕಾಲಲ್ಲಿ ಅಂತೇಳಿ ಅವನು ಒಂದು ಕಾಲಲ್ಲಿ ಎಡಗಡೆ ಕಾಲಲ್ಲಿ ಅವನ್ನ ತುಳ್ಕೊಂಡು ನಿಂತಾನೆ. ಅದಕ್ಕೆ ಅವಮಾನ ಅಂತ ಹೇಳ್ಬಿಡ್ತೀರಾ ನೀವು ಇದನ್ನು?
ಪಾದದಲ್ಲಿ
ಯಾವ ಅವಮಾನ ಮಾಡಿದೀವ ನಾವು? ಸ್ವಲ್ಪ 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 ನಾವ್ಯಾರ್ಯಾರು ಅವಮಾನ ಮಾಡಿದೀವ ಇಲ್ಲ. ನೀವೆಲ್ಲ ಸಮಾಧಾನವಾಗಿ ಮಾಡಿಕೊಂಡು ಒಂದು ಶಾಂತಿ ಸಭೆ ಕರೆದಿದ್ದೀರಾ, ಶಾಂತಿಯುತವಾಗಿ ಮಾಡಿಕೊಂಡು ಅವ್ರ ಮೇಲೆ ಆರೋಪ ಇವ್ರ ಮೇಲೆ ಆರೋಪ ಮಾಡತಕ್ಕಂಥ ಸರಿ ಇರಲ್ಲ. ಎಲ್ಲರೂ ನಾವು ಅಣ್ಣ ತಮ್ಮಂದ್ರ ಭಾವನೆಯಲ್ಲಿ ಇದ್ಕೊಂಡು ಈ ಕಾರ್ಯನ ಯಶಸ್ವಿಯಾಗಿ ನೆರವೇರಿಸ್ಕೊಡ್ಬೇಕು ಅಂತ ಕೇಳಿ ಯಾರ ಮೇಲಾದ್ರೂ ಆಪಾದನೆ ಮಾಡೋದು ಬೇಡ. ನಾವು ಮಾಡಿದೀವಿ ಒಂದು ತಪ್ಪು, ನೀವು ಮಾಡಿದೀವಿ ಅನ್ನೋ ಅಭಿಪ್ರಾಯ ಎಲ್ಲ ಬೇಡ. ಇದರಲ್ಲಿ ಎಲ್ಲರೂ ಸೌಹಾರ್ದವಾಗಿ ನೀವು ನಮ್ಮ ಮೇಲೆ ಹೇಳ್ತಾ ಇರೋದು, ನಾವು ಅವ್ರ ಮೇಲೆ ಹೇಳ್ತಾ ಇರೋದು, ಅವ್ರು ಅವ್ರ ಮೇಲೆ ಹೇಳ್ತಾ ಇರೋದು, ಇದೆಲ್ಲ ಯಾತಕ್ಕೆ ಬೇಕಾಗಿಲ್ಲ. ಎಲ್ಲರೂ ಸಮಾಧಾನವಾಗಿ ನಿಂತ್ಕೊಂಡು ಒಂದೇ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನೋಡಿ ನಂಜನಗೂಡಲ್ಲಿ ಈ ಥರ ಗಲಭೆಗಳಾಗದೇ ರೀತಿಯಲ್ಲಿ ಮುಂದೆ ನಡ್ಕೊಂಡು ಹೋಗತಕ್ಕಂಥದ್ದು ನಮ್ಮ ಒಂದು ಅಭಿಪ್ರಾಯ. ನೀವು ಮಹಿಷಾಸುರ ರಾಕ್ಷಸ ಅನ್ನೋದನ್ನ ನೀವು ಇಟ್ಕೊಂಡಿರ್ಬೋದು, ಅದರಲ್ಲಿ ಅಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಗೆ ಏನಿದೆ ಹಿಂದೆ ಪಟದಲ್ಲಿ ಅದೇ ರೀತಿಯೇ ಬರೆದು ಇವತ್ತು ಉತ್ಸವ ಮಾಡ್ತಾ ಇರೋದು. ನನಗೆ 50 ವರ್ಷದಲ್ಲಿ ನಾನು ನೋಡಿರತಕ್ಕಂಥದ್ದು ವಿಗ್ರಹ ಅದೇನೇ ತಾನೇ ವಿನ ಇನ್ನೇನು ಬೇರೆ ಮಹಿಷಾಸುರನಾಗಲಿ ಅಲ್ಲಿ ಅಂಧಕಾಸುರನ ಸಂಹಾರದಲ್ಲಿ ಅಂಧಕಾಸುರನ ಅಂತಲೇ ಬರೀತಾ ಇದ್ದದ್ದು, ಅದು ಕೆಳಗಡೆ ಹೆಸರು ಬರೀತಾ ಇದ್ದು ಮಾಡ್ತಾ ಇರ್ತೀವಿ ಕಾರ್ಯಕ್ರಮ.
ಅಧಿಕಾರಿ ಮತ್ತೆ ದೇವಸ್ಥಾನ ನೌಕರ ಸಮಾನ ಅಂದಮೇಲೆ ಮುಗಿದೋಯ್ತು. ಇಲ್ಲಿ ಬೇರೆ ಪಾತ್ರ ಏನು? ಬೇರೆ ಯಾಕೆ ಪ್ರವೇಶ ತಗೊಂಡಿದ್ರು? ಅವರಿಗೆ ದೇವಸ್ಥಾನ ಗುರುತು ತಗೊಂಡಿದ್ದಾರಾ? ದತ್ತು ಪಡ್ಸ್ಕೊಂಡಿದ್ದಾರೆ ದೇವಸ್ಥಾನಕ್ಕೆ ಅವ್ರು ಯಾಕೆ ಬಂದರು ಮೋದಿಯವರು? ಇದು ಮತ್ತೆ ಈಗಾಗಲೇ ಆಲ್ರೆಡಿ ಈ ಘಟನೆ ಸಂಪೂರ್ಣ ರಾಜಕೀಕರಣ ಆಗಿದೆ, ಸಂಪೂರ್ಣ ರಾಜಕೀಕರಣ ಆಗಿದೆ. ಮತ್ತೆ ಸಂಘಟನೆಗಳ ಜೊತೆಗೆ ರಾಜಕೀಯ ಪಕ್ಷಗಳು ಇದಕ್ಕೆ ಹಿನ್ನೆಲೆ ಇದೆ. ಅದು ನೀವೆಲ್ಲ ಸ್ಟೇಟ್ಮೆಂಟ್ಗಳನ್ನ ಗಮನಿಸಿದರೆ ಗೊತ್ತಾಗುತ್ತೆ. ಇದಿಷ್ಟು ಉದ್ದ ಆಗ್ತಾ ಇರೋದು, ಇಷ್ಟೆಲ್ಲ ಅವಾಂತರ ಆಗ್ತಾ ಇರೋದು ಇದೇ ಕಾರಣಕ್ಕೋಸ್ಕರ. ಇದರಿಂದ ಯಾವ ಶಕ್ತಿಗಳಿದ್ದಾರೆ, ಬೇರೆ ಬೇರೆ ಶಕ್ತಿಗಳು ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಇದಕ್ಕೆ ತುಂಬ ಉದಯ ಸಿಗ್ತಾ ಇದೆ. ಇದನ್ನ ತಾವು ಪರಿಗಣಿಸಬೇಕು ಅಂತ. ಮತ್ತೆ ಇಷ್ಟೆಲ್ಲ ಅಲ್ಲದೆ ದೇವಸ್ಥಾನ ಸುತ್ತ ದೊಡ್ಡ ಅಡ್ಡಗಳಿದೆ. ದಯಮಾಡಿ ಇದಕ್ಕೆ ಒಂದು COD ತನಿಖೆನ ನೇಮಿಸಿ ನೀವು ಅದನ್ನು ಪರಿಗಣಿಸಿ. ಬೇಕಾದ ಮಾಹಿತಿಗಳನ್ನು ಪ್ರೂಫ್ ನಾವು ಕೊಡ್ತೀವಿ. ದೇವಸ್ಥಾನ ಸುತ್ತ ದೊಡ್ಡ ಅಟ್ಟಗಳಿದೆ. ಎಲ್ಲ ಅವ್ರ ಹಿತಾಸಕ್ತಿಗೋಸ್ಕರ ಈ ದೇವಸ್ಥಾನ ಬಳಸ್ಕೊತಾ ಇದ್ದಾರೆ. ಇದರಲ್ಲಿ ದೇವಸ್ಥಾನ ನೌಕರರಾಗಲಿ, ಅಧಿಕಾರಿಗಳಾಗಲಿ, ಆಡಳಿತ ಮಂಡಳಿ ಆಗಲಿ, ಇವ್ರಿಗೆ ಏನು ಬೇಕಾಗಿಲ್ಲ. ಅವ್ರ ಕೆಲಸ ಅವ್ರು ಮಾಡ್ಕೊ ಇದ್ದಾರೆ, ಜನರು ಜನ ಇದ್ದಾರೆ. ಇಲ್ಲಿ ಮೂರನೇ ಶಕ್ತಿಗಳು, ಮೂರನೇ ವ್ಯಕ್ತಿಗಳು ಇದನ್ನ ತುಂಬಾ ದುರುಪಯೋಗ ಪಡ್ಕೊತಾ ಇದ್ದಾರೆ. ಒಂದ್ ನಿಮಿಷ, ಪೊಲೀಸ್ ಆಗಿದೆ ಅಂತ ಹೇಳಿದ್ರು. ಈ ಇಂಟರ್ವ್ಯೂ ಆಗಿದೆ, ನಿಮಗೆ ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ, ತುಂಬಾ ಮುಚ್ಚಿಡ್ತಾ ಇದ್ದಾರೆ. ಸತ್ಯನ ದೇವರನ್ನ ನಿಮ್ಗೆ ಕೊಡ್ತಾ ಇಲ್ಲ.
ತನಿಖೆ ಮಾಡ್ತೀವಿ ಬಿಡಿ, ತನಿಖೆ
ಇಲ್ಲಿ ದೇವಸ್ಥಾನದ ಹತ್ರ ತುಂಬಾ ಅಡ್ಡಗಳಿದೆ, ಬೇರೆ ಬೇರೆ ಅಕ್ರಮ ವ್ಯವಹಾರಗಳಿದ್ದಾವೆ. ಅವರನ್ನ ಬಂದ್ ಮಾಡಿ ದೇವಸ್ಥಾನ ಚೆನ್ನಾಗಿದೆ.
ಆಯ್ತು ಬಿಡಿ.
ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಆಲ್ಮೋಸ್ಟ್ 26ನೇ ತಾರೀಕು ನಮಗೆಲ್ಲ ಪೊಲೀಸ್ ಇಲಾಖೆಗೆ ಅತ್ಯಂತ ಒಂದು ಹೆಚ್ಚಿನ ಜವಾಬ್ದಾರಿ ಇದ್ದಂತಹ ಒಂದು ಹನುಮ ಜಯಂತಿ ಉತ್ಸವ ನಮಗೆಲ್ಲರೂ ಹುಣಸೂರಲ್ಲಿ ನಡೀತಾ ಇತ್ತು. ಇಡೀ ಫೋರ್ಸ್ ಅಲ್ಲಿದ್ವಿ ನಾವು, ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಸಹ ನಾವು ಆ ದಿನ ಹನುಮ ಜಯಂತಿಯಲ್ಲಿ ಭಾಗಿಯಾಗಿದ್ವಿ. ಅವತ್ತು ಸಹ ಇಲ್ಲಿ ಹುಣ್ಣಿಮೆ ಇತ್ತು. ನಮ್ಮ ಏನು ನಂಜುಂಡೇಶ್ವರನ ದೇವಾಲಯದಲ್ಲಿ ಹುಣ್ಣಿಮೆ ಕಾರ್ಯಕ್ರಮ ಅಂತೇಳಿ ನಾವು ಇಲ್ಲಿಯೂ ಸಹ ಎಕ್ಸ್ಟ್ರಾ ರಿಸರ್ವ್ ಫೋರ್ಸನ್ನು ಸಹ ಹಾಕೊಂಡಿದ್ವಿ. ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ನೂಕು ನುಗ್ಲಾಟ ಆಗಬಾರ್ದು ಅಂತೇಳಿ. ಆ ದಿನ ಸಂಜೆ ನನಗೆ ಇಬ್ಬರು ಮುಖಂಡರು ಸಹ ಫೋನ್ ಮಾಡಿದರು. ಸಂಜೆ ಒಂದು 6-6:30 ಆಗಿತ್ತು. ಕೆಲವೊಂದು ವಿಚಾರಗಳಾಗ್ತಾ ಇದೆ, ಇದಕ್ಕೆ ತಮ್ಮ ಪೊಲೀಸರು ಕಳಿಸ್ಕೊಡ್ಬೇಕು ಅಂತೇಳಿ. ನಾವು ಅಲ್ಲಿದ್ದಂಥ ಅಹಿತಕರ ಘಟನೆಗಳಾಗಬಾರ್ದು ಅಂತೇಳಿ ಕಳಿಸ್ಕೊಟ್ವಿ. ಅದಾದ ನಂತರದಲ್ಲಿ ಸಂಬಂಧಪಟ್ಟಂಥ ಆಡಳಿತಾಧಿಕಾರಿಗಳು, ನಮ್ಮವರು ಎಲ್ಲರೂ ಸೇರಿ ಒಂದಷ್ಟು ಘಟನೆಗಳು ಅಲ್ಲಿ ಆಯಿತು. ಸೊ ಅದಾದ ನಂತರದಲ್ಲಿ ಅದರ ನಾಳೆಗೆ 27ನೇ ತಾರೀಕು 2 FIR ಸಹ ಆಗಿದೆ. ತಾವು ಹೇಳ್ತಾ ಇದ್ದೀರಾ ಅಥವಾ ನಾವು ಇದ್ದೀವಿ, ಎಲ್ಲರೂ ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತಾ ಇರುವಂಥವ್ರು. ಆ ಸಂವಿಧಾನಕ್ಕೆ ನಮ್ಮದೇ ಆದಂತಹ ಒಂದು ಗೌರವವನ್ನು ಕೊಡುವಂಥದ್ದು ಎಲ್ಲರ ಜವಾಬ್ದಾರಿ. ಬರೀ ಸರ್ಕಾರಿ ಅಧಿಕಾರಿಗಳದೇ ಅಲ್ಲ, ಎಲ್ಲ ಸಾರ್ವಜನಿಕರಿಗೂ ಸಹ ನಮ್ಗೆ ಹೇಗೆ ಮೂಲಭೂತ ಹಕ್ಕುಗಳಿದೆ ಹಾಗೆ ಮೂಲಭೂತ ಕರ್ತವ್ಯಗಳು ಸಹ ಇದೆ ಚಾಪ್ಟರ್ 4 ಅಲ್ಲಿ. ಸೊ ಎಲ್ಲರೂ ಏನು ನಾವು ಹಕ್ಕನ್ನು ಬಯಸ್ತೀವಿ, ನಮ್ಮ ಕರ್ತವ್ಯಗಳನ್ನು ಮಾಡುವಂಥದ್ದು ನಮ್ಮ ಜವಾಬ್ದಾರಿ ಇರ್ತದೆ. ಬೇರೆಯವರ ಸ್ವಾತಂತ್ರ್ಯವನ್ನ ಉಳಿಸುವಂಥ ದೃಷ್ಟಿಯಿಂದ ಹೇಗೆ ನಮ್ಮ ಸ್ವಾತಂತ್ರ್ಯವನ್ನು ನಾವು ಬಯಸ್ತೀವಿ ಹಾಗೆ ಬೇರೆಯವರಿಗೂ ಸಹ ಅವರದೇ ಆದಂಥ ಸ್ವಾತಂತ್ರ್ಯ, ಹಕ್ಕುಗಳು, ಕರ್ತವ್ಯಗಳು ಇದ್ದೇ ಇರುತ್ತೆ. ಅದು ನಮ್ಮ ನಮ್ಮ ಭಾವನೆಗಳಿಗೆ, ಮನೋಭಾವಗಳಿಗೆ ಬಿಟ್ಟಂಥ ವಿಚಾರಗಳಾಗಿರುತ್ತೆ. ಇದು ನಾವು ಅಲ್ಲೇ ಸೌಹಾರ್ದಯುತವಾಗಿ ಬಗೆಹರಿಸ್ಕೊಂಡ್ರೆ ಬೇರೆ ವಿಚಾರ. ಬಟ್ ಒಂದು ಸರಿ FIR ಆಗಿ ಅದು ನಮ್ಮಲ್ಲಿ ಕಾನೂನು ಕ್ರಮಕ್ಕೆ ದಾಖಲಾದಾಗ ನಮ್ಮದೇ ಆದಂತಹ ನಿಯಮಗಳು ಇರ್ತದೆ, ನಮ್ಮದೇ ಆದಂತಹ ಕಾನೂನುಗಳಿರ್ತದೆ. ಅದರ ಅಡಿಯಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ. ಯಾರದೇ ಒತ್ತಡಗಳಿಗೆ ಯಾರೋ ಪ್ರತಿಭಟನೆ ಮಾಡ್ತೀವಿ, ಯಾರೋ ಬಂದ್ ಮಾಡ್ತೇವೆ, ಅಥವಾ ನೀವು ಅರೆಸ್ಟ್ ಮಾಡಿ, ದಸ್ತಗಿರಿ ಮಾಡಿ, ಆ ಥರ ಮಾಡಿ, ಈ ಥರ ಮಾಡಿ, ಈ ಥರ ಎಲ್ಲರೂ ಕೇಳ್ತಾರೆ, ಅವರವರ ಹಕ್ಕುಗಳನ್ನು ಒತ್ತಾಯ ಮಾಡ್ತಾರೆ. ಆದರೆ ನಾವು ಡಿಪಾರ್ಟ್ಮೆಂಟಲ್ಲಿ ಇರುವಂಥವರು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ನಮ್ಮ ಏನು ನಮಗೆ ಕಾನೂನುಗಳು ಹೇಳ್ತದೆ ಆ ಒಂದು ಚೌಕಟ್ಟಲ್ಲಿ ಕೆಲಸ ಮಾಡಬೇಕಾಗುತ್ತೆ. ದಯವಿಟ್ಟು ಎಲ್ಲ ಸಾರ್ವಜನಿಕರಲ್ಲಿ ನಾನು ಏನು ಮನವಿ ಮಾಡ್ತೇನೆ, ಅಥವಾ ಭಕ್ತ ಮಂಡಳಿ ಇರ್ಬೋದು, ಸಾರ್ವಜನಿಕರಿರ್ಬೋದು, ಆರೋಪ ಪ್ರತ್ಯಾರೋಪವನ್ನು ಮಾಡ್ತಾ ಇರುವಂಥವ್ರು ಇರ್ಬೋದು, ನಮಗೆ ನಮ್ಮದೇ ಆದಂಥ ಒಂದಷ್ಟು ಕಾಲಾವಕಾಶಗಳು ಬೇಕಾಗ್ತದೆ. ನೀವು ಈಗ ಒಬ್ಬರು ಹೇಳ್ತೀರಾ ನಮ್ಮ ಧಾರ್ಮಿಕ ಭಾವನೆಗಳಿಗೆ ಅಡ್ಡಿಯಾಗಿದ್ದೀವಿ ಅಂತ, ಮತ್ತೊಬ್ರು ಹೇಳ್ತೀರಾ ನಮ್ಮದು ಧಾರ್ಮಿಕ ಭಾವನೆಗೆ ಅಡ್ಡಿ ಆಗ್ತಿದ್ದೀರಾ ಅಂತೇಳಿ. ಯಾರ್ದು ಯಾರ ಭಾವನೆಗಳು ಯಾವ ಅಡಿಯಲ್ಲಿ ಯಾವ ರೀತಿಯಲ್ಲಿ ಧಕ್ಕೆ ಆಗಿದೆ, ಅದಕ್ಕೆ ನಮ್ಗೊಂದಷ್ಟು ಸಾಕ್ಷಿ ಪುರಾವೆಗಳು ಬೇಕಾಗ್ತದೆ, ಸಾಕಷ್ಟು ಕಾಲಾವಕಾಶನೂ ಸಹ ಬೇಕಾಗ್ತದೆ. ಮತ್ತೆ ಏನು ನೈಜ ಘಟನೆಗಳೇನಿದೆ, ನಾವು ನೇರವಾಗಿ ಎಲ್ಲವನ್ನು ಮೌಖಿಕವಾಗಿ ಒಪ್ಕೊಂಡ್ರೆ ನಮಗೆ ನ್ಯಾಯಾಲಯದಲ್ಲಿ ಅದಕ್ಕೆ ಸಾಕ್ಷಿ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾವ ಒಂದು ಇದನ್ನು ಊರ್ಜಿತ ಆಗೋದಿಲ್ಲ. ನಮಗೆ ಅದರದೇ ಆದಂತಹ ಒಂದು ಅಧಿಕೃತ ದಾಖಲಾತಿಗಳಿಗೆ ನಮಗೆ ಅಗತ್ಯ ಇರುತ್ತೆ. ಸೊ ಅದನ್ನು ಪಡ್ಕೊಂಡು ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ. ಇನ್ಸ್ಪೆಕ್ಟರ್ಗೆ ಸಹ ಅದು ತನಿಖೆಯನ್ನು ಕೊಟ್ಟಿದ್ದೀವಿ, DYSP ಅವರು ಸಹ ಅದರ ಉಸ್ತುವಾರಿಯನ್ನು ವಹಿಸಿದ್ದಾರೆ. ನಾವು ದಿನಗಳ ಒಂದು ಪರಿಮಿತಿಯನ್ನು ಪರಿಗಣಿಸಿಕೊಂಡು ನಮಗೂ ಸಹ ಜವಾಬ್ದಾರಿ ಇದೆ. ಯಾವುದೇ ಮನುಷ್ಯನಿಗೆ ಬೇರೆ ವಿಚಾರ ಆದರೆ ಪರವಾಗಿಲ್ಲ, ಅದು ಧಾರ್ಮಿಕ ವಿಚಾರಗಳ ಬಂದಾಗ ನಾವು ಅದನ್ನು ತುಂಬ ಗಂಭೀರವಾಗಿ ಪರಿಗಣಿಸ್ತೇವೆ. ಆ ವಿಚಾರಕ್ಕೆ ನಮ್ಮ ಯಾವುದೇ ಒಂದು ಪಕ್ಷಪಾತ ಇಲ್ಲ, ನಿಷ್ಪಕ್ಷಪಾತವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಯಾವುದೇ ಊರಾಗಲಿ ಡಿಸ್ಟಿಕ್ ಆಗಲಿ ಶಾಶ್ವತ ಇರೋದಿಲ್ಲ. ನಾವೆಲ್ಲರೂ ವರ್ಗಾವಣೆ ಆಗುವಂಥವ್ರು. ನಾವು ಮೈಸೂರಲ್ಲಿ 5 ವರ್ಷ 10 ವರ್ಷ ಕೂತ್ಕೊಂಡು ನಾವು ಯಾರು ಸಹ ರಿಲೇಶನ್ಶಿಪ್ ಮಾಡಬೇಕಾದಂಥ ಅಗತ್ಯ ಇರೋದಿಲ್ಲ. ಎಲ್ಲರೂ ಒಂದೇ. ನಮಗೆ ಶಾಂತಿ ಸುವ್ಯವಸ್ಥೆ ಇರಬೇಕು, ಜನರಲ್ಲಿ ಯಾವುದೇ ಒಂದು ತೊಂದರೆ ಆಗಬಾರ್ದು. ಒಬ್ರು ಹೇಳ್ತಾ ಮಾತಾಡಿದ್ರು ಪ್ರಾಣಹಾನಿ ಜೀವಹಾನಿಗಳಾಗುವಂಥ ಸಂದರ್ಭ ಬರ್ತದೆ ಅಂತೇಳಿ. ನಾವದು ಕಾನೂನು ಸುವ್ಯವಸ್ಥೆ ಹೇಗಾಗ್ತದೆ ಅಂತ ಒಬ್ಬರ ಮಾತಿಂದ ಹೇಳಲಿಕ್ಕೆ ಬರೋದಿಲ್ಲ. ತಾವು ಹಾಗಾಗಿ ದಯವಿಟ್ಟು ತಮ್ಮ ತಮ್ಮ ಆಲೋಚನೆಗಳನ್ನ ತಮ್ಗಿಷ್ಟ ಬಂದಾಗೆ ಅರಿಬಿಡಬಾರ್ದು. ಅದಕ್ಕೆ ಒಂದು ಲಿಮಿಟೇಷನ್ಸ್ ಇರ್ತದೆ. ಈಗ ಕೆಲವೊಂದು ಪ್ರಚೋದನೆಗೊಂಡು ಬೇರೆ ಅದಾಗ್ಬೋದು. ನಾವು ನೋಡ್ತಾ ಇದ್ದೀವಿ ನಾವು ಮತ್ತೆ ಕಾನೂನು ಕ್ರಮಕ್ಕೇನೆ ಮೊರೆ ಹೋಗ್ಬೇಕಾಗುತ್ತೆ. ದಯವಿಟ್ಟು ತಮಗೆ ಸೋಷಿಯಲ್ ಮೀಡಿಯಾ ಫ್ರೀ ಇದೆ, ನನ್ನ ಬಾಯಿಗೆ ಬಂದಂಗೆ ಹಾಕ್ಬೋದು, ನನ್ಗೆ ಇಷ್ಟ ಬಂದಂಗೆ ಹಾಕ್ಬೋದು, ನಿಮ್ಮ ನಿಮ್ಮ ಆಲೋಚನೆಗಳಿಗೆ ಇರಲಿ. ಬಟ್ ಆ ಆಲೋಚನೆ ಬೇರೆಯವರ ಭಾವನೆಗಳಿಗೆ ಧಕ್ಕೆ ತರುತ್ತಾ ಅನ್ನೋದನ್ನ ನೀವು ಪರಿಗಣಿಸಬೇಕು. ಯಾರಾದ್ರೂ ಸರಿ, ಒಂದ್ ವೇಳೆ ಅದು ಹೀಗೆ ಮುಂದುವರೆದ್ರೆ ನಾವು ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಕ್ಟ್ ಅಂಡರಲ್ಲಿ ಪ್ರಕರಣ ದಾಖಲಿಸಬೇಕಾಗುತ್ತೆ. ಅದನ್ನು ತಾವು ಮನಸ್ಸಲ್ಲಿ ಇಟ್ಕೊಳ್ಳಿ. ಮುಂದುವರೆದಂತೆ ತನಿಖೆ ತುಂಬಾ ನಿಷ್ಪಕ್ಷಪಾತವಾಗಿ ಮಾಡ್ತೀವಿ, ಯಾರಿಗೂ ಸಹ ಅಡ್ಡಿ ಇಲ್ಲ. ಸಂಬಂಧಪಟ್ಟಂತಹ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಳ್ತೇವೆ. ಯಾವುದು ಸರಿ, ಯಾವುದು ತಪ್ಪು, ಏನ್ ಮಾಡಬೇಕಾಗಿತ್ತು, ಏನ್ ಮಾಡಬಾರ್ದಾಗಿತ್ತು, ಈ ವಿಚಾರಗಳನ್ನ ನಾವು ಸಾಕ್ಷಿ ಸಮೇತ ತಗೊಂಡು ಅದಕ್ಕೆ ತನಿಖೆಯನ್ನು ನಾವು ಮಾಡಿ ಮುಂದುವರೆದಂತೆ ನಾವು ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತೀವಿ. ತಾವು ಅದುವರೆಗೂ ಸಹ ಎಲ್ಲರೂ ಶಾಂತಿಯುತವಾಗಿ ಇರಬೇಕು. ನಾಳೆ ಏನು ಪ್ರತಿಭಟನೆ ಬಂದ್ ಅವನ್ನೆಲ್ಲ ಬಿಡಬೇಕು. ಯಾಕಂದ್ರೆ ಸಾರ್ವಜನಿಕರ ಒಂದು ಜೀವನ ತುಂಬಾ ಮುಖ್ಯವಾಗಿರುತ್ತೆ. ಯಾವುದೋ ಒಂದು ಹಿತಾಸಕ್ತಿಯಿಂದ ನಮ್ಮ ನಮ್ಮ ವೈಯಕ್ತಿಕ ಆಲೋಚನೆಗಳಿಗೆ ಸಾರ್ವಜನಿಕರ ಬದುಕನ್ನ ನಾವು ಅವ್ರಿಗೆ ಅಡಚಣೆ ಮಾಡೋದು ಬೇಡ. ದಯವಿಟ್ಟು ಯಾವುದೇ ರೀತಿಯಾದಂಥ ಬಂದ್ ಆಗಲಿ ಪ್ರತಿಭಟನೆ ಆಗಲಿ ಮಾಡಬಾರ್ದು ಅಂತೇಳಿ ನಾನು ನಮ್ಮ ಇಲಾಖೆ ವತಿಯಿಂದ ತಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ತೇನೆ. ನಮ್ಮ ತನಿಖೆಗೆ ಕಾಲಾವಕಾಶ ಬೇಕಾಗುತ್ತೆ. ಆ ಕಾಲಾವಕಾಶವನ್ನು ಎಲ್ಲರೂ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳ್ತಾ ನಾವು ನಿಷ್ಪಕ್ಷವಾದ ತನಿಖೆಯನ್ನು ಮಾಡ್ತೇವೆ. ನಮ್ಮ SP madam ಸಹ ತಿಳಿಸಿದ್ದಾರೆ ಇದೇ ಒಂದು ರೀತಿಯಾಗಿ ತಾವು ಅವ್ರಿಗೆ ಹೇಳಿ ಅಂತ ಹೇಳಿ. ಹಾಗಾಗಿ ನಾನು ತಮಗೆ ಈ ಥರ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರು ಅದನ್ನು ವೈಯಕ್ತಿಕವಾಗಿ ಭಾವಿಸಬಾರ್ದು. ಮತ್ತೆ ಶಾಂತಿ ಮತ್ತು ಸುವ್ಯವಸ್ಥೆಯನ್ನ ಮುಂದುವರಿಸೋದಕ್ಕೆ ತಮ್ಮೆಲ್ಲರ ಸಹಕಾರ ನಮಗೆ ಅಗತ್ಯ ಇರುತ್ತೆ. ದಯವಿಟ್ಟು ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ ಎಲ್ಲರೂ ಶಾಂತಿಯುತವಾಗಿ ಇರಬೇಕು ಅಂತ ಹೇಳಿ ನಾನು ಈ ಮೂಲಕ ಶಾಂತಿ ಸಭೆಯ ಮೂಲಕ ಮನವಿ ಮಾಡ್ತೇನೆ. ಮುಂದಿನ ಉಳಿದ ಹಾಗೆ ಆಡಳಿತ ವ್ಯವಸ್ಥೆ ಏನಿದೆ ಅದ್ರ ಬಗ್ಗೆ SP ಅವರು ಮಾತಾಡ್ತಾರೆ.
SP ಅವರು ಕೂಡ ತಮ್ಮ ಏನು ಕಾನೂನಿನ ಸುವ್ಯವಸ್ಥೆಯಲ್ಲಿ ಏನೆಲ್ಲ ಕ್ರಮ ವಹಿಸಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ.
ಎಲ್ಲರಿಗೂ ಧನ್ಯವಾದಗಳು.
ಈಗ ಒಟ್ಟಾರೆ ಅಭಿಪ್ರಾಯವಾಗಿ ನಮಗೆ ಇದು ಮನಗಂಡಿದೆ ಅಂದರೆ, ಮೊದಲನೇ ವಿಚಾರವಾಗಿ ನಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಮಗೆ ಚುನಾವಣೆ ಏನು ಈಗ ಲೋಕಸಭಾ ಚುನಾವಣೆಗೆ ಪೂರ್ವಭಾವಿ ತಯಾರಿಗಳು ಪ್ರಾರಂಭ ಆಗಿದೆ. ನಾವು ಚುನಾವಣೆ ಇರೋದು ಮೇ, ಈಗ ತಾವು ಆರಾಮಾಗಿದ್ದೀರಿ ಅಂತ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ತರಬೇತಿಗೆ ದಿಲ್ಲಿಗೆ 2 ದಿನ ತರಬೇತಿ ಹೋಗಿದ್ರು. ಆ ಸಂದರ್ಭದಲ್ಲಿ ಇದು ಘಟನೆ ನಡೆದಿದೆ. ಜಿಲ್ಲಾಡಳಿತ ಅಂದರೆ ತಾಲೂಕು ತಹಶೀಲ್ದಾರರು, ಉಪವಿಭಾಗಾಧಿಕಾರಿಗಳು, ನಾವು ಎಲ್ಲ ಸೇರಿಸಿ ಜಿಲ್ಲಾಡಳಿತ ಆಗ್ತೀವಿ. ಆ ಹಂತದಲ್ಲಿ ಏನೆಲ್ಲ ಕ್ರಮ ವಹಿಸಬೇಕು ನಮ್ಮ ತಹಶೀಲ್ದಾರ್ ಅವರು ಮತ್ತು ಉಪಾಧಿಕಾರಿಗಳು ತಮ್ಮೊಂದಿಗೆ ಎಲ್ಲರ ಜೊತೆ ಸಂಪರ್ಕದಲ್ಲಿದ್ದರು. ಆದಾಗ್ಯೂ ಕೂಡ ಏನೋ ಒಂದು ಘಟನೆ ನಡೆದಿದೆ, ಅದರ ಬಗ್ಗೆ ಜಿಲ್ಲಾಡಳಿತವೂ ಕೂಡ ಮನವರಿಕೆ ಆಗಿದೆ. ಜಿಲ್ಲಾಡಳಿತದಿಂದ ನಾವು ನಿಮ್ಮಲ್ಲಿ ಏನು ಕೇಳ್ಕೊತೀವಿ ಅಂದರೆ, ಇಲ್ಲಿ ಎಲ್ಲರೂ ಕೂಡ ಮಾತಾಡಬೇಕಾದ್ರೆ ನಾವು ನಂಜುಂಡೇಶ್ವರನ ಭಕ್ತರು, ನಾವು ಯಾರೂ ಇಲ್ಲಿ ಬೇರೆ ಅಲ್ಲ, ನಾವೆಲ್ಲ ಒಬ್ರಿಗೊಬ್ರು ಸ್ನೇಹಿತರು.
ಅಂತ ತಮ್ಮಲ್ಲೇ ಒಂದು ಒಗ್ಗಟ್ಟನ್ನು ಕಾಣ್ತು. ಇಲ್ಲಿ ಭಾವನೆಗಳ ಒಂದು ತೊಳಲಾಟ ಇದೆ, ಭಾವನೆಗಳ ಒಂದು ಸಂಘರ್ಷ ಇದೆ, ಅದನ್ನು ಹೊರತುಪಡಿಸಿ ಬೇರೆ ಏನೂ ಇಲ್ಲ. ಈಗ ನಾನು ಯಾರೇ ಇರ್ಬೋದು, ಏನದು ಧಾರ್ಮಿಕವಾಗಿ ನಮಗೆ ನೋವಾಗಿದೆ ಅಂತ ಈ ಎರಡು ಗುಂಪಿನವರಲ್ಲೂ ಜಿಲ್ಲಾಡಳಿತದಿಂದ ಒಂದು ನಿಷ್ಪಕ್ಷಪಾತವಾಗಿ ನಾವು ಹೇಳ್ತಾ ಇದ್ದೀವಿ. ಅಂದರೆ ಇಲ್ಲಿ ನಾವು ಕೂಡ ಏನೀಗ EO ಆಫೀಸಲ್ಲಿ ಮತ್ತು ಆಗಮಿಕರ ಮೇಲೆ ಈ ಥರ ಆಗಬೇಕು, ತಡೆಗಟ್ಬೋದಿತ್ತು, ತಡೆಗಟ್ಟೋದಕ್ಕೆ ಅವಕಾಶ ಇದ್ದರೂ ತಡೆಗಟ್ಟಲಿಲ್ಲ ಅಂತ ಹೇಳಿದ್ರಿ. ಇದು ಜಿಲ್ಲಾಡಳಿತಕ್ಕೂ ಕೂಡ ಮನವರಿಕೆ ಆಗಿದೆ. ಇದ್ರ ಬಗ್ಗೆ ನಾವು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಇದರ ಬಗ್ಗೆ ತನಿಖೆನೂ ಕೂಡ ನಾವು ಕೈಗೊಳ್ತಾ ಇದ್ದೀವಿ. ತನಿಖೆ ವರದಿ ಬಂದ ಮೇಲೆ ಯಾರು ತಪ್ಪಿತಸ್ಥರು ಅವ್ರಿಗೆ ಕಾನೂನಡಿಯಲ್ಲಿ ಏನು ಕ್ರಮ ವಹಿಸಬೇಕು, ಕಡ್ಡಾಯವಾಗಿ ಜಿಲ್ಲಾಡಳಿತದಿಂದ ಅದು ಕ್ರಮ ಆಗೇ ಆಗುತ್ತೆ. ಅದರ ಬಗ್ಗೆ ನಾವು ಯಾವುದೇ ರೀತಿ ಅಳುಕಿರಬಾರ್ದು, ಈ ಭರವಸೆನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆದರೆ ಒಂದು ಇಲ್ಲಿ ನಾವೇನು ಹೇಳೋದಂದರೆ, ಇಲ್ಲಿ ನಾವು ನಮ್ಮ ನಗರದ ಈಗ ದಕ್ಷಿಣ ಕಾಶಿ ಅಂತ ನಾವು ಇಡೀ ದೇಶದಲ್ಲೇ ಇದು ಪ್ರಖ್ಯಾತಿ ಹೋಗಿರುವಂಥ ಒಂದು ನಗರ. ಇಲ್ಲಿ ತಾವೆಲ್ಲ ಹೇಳಿದ್ರಿ ಮೌಢ್ಯತೆಗೆ ಇಲ್ಲಿ ಪ್ರಾರಂಭ ಆಗಿದೆ, ಮೌಢ್ಯತೆನ ತರುವುದಕ್ಕೆ ಪ್ರಾರಂಭ ಆಗಿದೆ ಇದು ಅಂತ. ನನಗೆ ತಾವು ಮಾತಾಡಿದ ಮೇಲೆ ಗೊತ್ತಾಗಿದೆ ಇದೆಲ್ಲವೂ ಕೂಡ ಈ ಊರಿನ ಒಂದು ಪ್ರತೀತಿ ಅಂತ. ಇದು ಕೂಡ ಹೆಮ್ಮೆ ಆಗುತ್ತೆ. ಆದರೆ ಇವೇನು ಕಾಲಾನು ಏನೋ ನಮಗೆ ಇದು ನಡ್ಕೊಂಡು ಬರ್ತಾ ಇದೆ, ತಲಾಂತರದಿಂದ ವಿಧಿವಿಧಾನಗಳು ನಡ್ಕೊಂಡು ಬಂದಿದೆ. ಆ ವಿಧಿವಿಧಾನಗಳಿಂದ ಒಂದು ಅಚಾತುರ್ಯ ನಡೆದಿದೆ. ಈಗ ನಡೆಯೋ ಕಾಲು ಯಾವಾಗಲೂ ಎಡವುಬಿಡುತ್ತೆ. ಎಡವಿದ ತಕ್ಷಣ ನಾವು ಬಿದೋಗ್ಬಿಡೋದಿಲ್ಲ, ಸಂಭಾಳಿಸ್ಕೊಂಡು ಮುಂದೆ ನಡ್ಕೊಂಡು ಹೋಗ್ತೀವಿ. ಆ ಥರ ನಾವು ಇಲ್ಲಿ ನಡ್ಕೊಂಡು ಹೋಗ್ಬೇಕಿದೆ. ದಯವಿಟ್ಟು ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಾಳೆ ಯಾವುದೇ ಬಂದ್ ಕರ್ಕೊಟ್ಟಿದ್ದೀರಾ, ಇದು ನಾವು ಆ ಥರ ಕರೆದಿರೋದ್ರಿಂದ ಇಲ್ಲಿ ಸಾವಿರಾರು ಜನಗಳ ಜೀವನಕ್ಕೂ ಒಂದು ತೊಂದರೆ ಆಗುತ್ತೆ. ನಾವು ಜೀವಿ ಅಂತ ನಾವು ಮಾಡ್ತೀವಿ. ಅವ್ರು ಮಾಡಿರೋದ್ರಲ್ಲಿ ಲೋಪ ಇದೆ ಅಂತ ಕಂಡುಕೊಂಡಲ್ಲಿ ಅವ್ರ ಆಗಮಿಕರು ಇರ್ಬೋದು, ನಮ್ಮ EO ಇರ್ಬೋದು, ಅವ್ರ ಮೇಲೆ ಶಿಸ್ತಿನ ಕ್ರಮ ನಮ್ಮ ಸರ್ಕಾರದ ನಿಯಮಾವಳಿಯಲ್ಲಿ ಅವ್ರ ಮೇಲೆ ಕ್ರಮ ತಗೊಳಕ್ ಬೇಕಿದೆ. ಅದ್ರ ಬಗ್ಗೆ ಕಡ್ಡಾಯವಾಗಿ ನಾವು ತಗೊಳ್ತೀವಿ ಅನ್ನೋದನ್ನ ಈ ಮಾತಲ್ಲಿ ಹೇಳ್ತೀನಿ. ನಾನು ಅಪರ ಜಿಲ್ಲಾಧಿಕಾರಿಯಾಗಿ ತಾವು ಪ್ರತಿಯೊಬ್ಬರು ಇಲ್ಲೇನು ನಗರದ ನಮ್ಮ ಜನಗಳ ಶಾಂತಿ ಸುವ್ಯವಸ್ಥೆ ಕಾಪಾಡೋ ಜವಾಬ್ದಾರಿ ನಮ್ದು ಹೇಗಾಗಿರುತ್ತೋ ಅದಕ್ಕಿಂತ ಹೆಚ್ಚಿನ ಸ್ಪಂದನೆ ನಿಮ್ಮದು ಕೂಡ ಇರುತ್ತೆ. ತಾವೆಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಕಡ್ಡಾಯವಾಗಿ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆಯದ ಹಾಗೆ ಎಲ್ಲರೂ ಕೂಡ ಭ್ರಾತೃತ್ವದಲ್ಲಿ ನಾವು ಜೀವನ ಸಾಗಿಸೋದ್ರಲ್ಲಿ ಅನುಕೂಲ ಆಗುತ್ತೆ. ಸೊ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ನೀವೇನೀಗ ಮಾಡ್ತಿದ್ರಿ ಅದನ್ನು ದಯವಿಟ್ಟು ನಿಲ್ಲಿಸಿ. ಕಾನೂನಾತ್ಮಕವಾಗಿ ಏನು ಕ್ರಮಗಳು ವಹಿಸಬೇಕು ಅಂತ ನಾವು ಕೊಟ್ಟಿದ್ರೆ ಅದನ್ನು ಪೊಲೀಸ್ ಇಲಾಖೆಯವರು ತಗೊಳ್ತಾ ಇದೆ, ಜಿಲ್ಲಾಡಳಿತವೂ ಕೂಡ ಏನು ಧಾರ್ಮಿಕ ದತ್ತಿ ಕಾಯ್ದೆ ಅಡಿಯಲ್ಲಿ ಏನು ಕ್ರಮಗಳಿದೆ ಅದನ್ನು ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಕಡ್ಡಾಯವಾಗಿ ತಕ್ಷಣದಲ್ಲೇ ಏನು ಅವರು ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ಕ್ರಮ ಆಗುತ್ತೆ. ಸೊ ಆ ಒಂದು ಭರವಸೆನ ನಾವು ಜಿಲ್ಲಾಡಳಿತದಿಂದ ನಮ್ಗೆ ಹೇಳ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ಇಲ್ಲೇನು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದ್ರೆ ಅದು ಗಮನಕ್ಕೆ ತಂದು ಅವರ ಮಾರ್ಗದರ್ಶನದಲ್ಲೂ ಕೂಡ ಕ್ರಮ ಕೈಗೊಳ್ಳೋದಕ್ಕೂ ಕೂಡ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳಲು ಇಷ್ಟಪಡ್ತೀನಿ. Thank you.
ಮುಖಂಡರು ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಬಟ್ ನಾವೇನು ಗೊತ್ತಾ ಅಂತ ಏನಂದ್ರೆ ಸರ್, ಏಕಾಏಕಿ ನಾವೊಂದು ಇಬ್ಬರು ಮೂರು ಜನ ಯಾವುದೇ ಒಂದು ಸಂಘಟನೆ ಎಲ್ಲರಿಗೂ ಗೊತ್ತು, ಒಂದು ಸಂಘಟನೆ ಮೇಲೆ ಒಂದು 100 200 ಜನ 300 ಜನ ಸೇರಿ ಒಂದು ಸಾಮೂಹಿಕವಾಗಿ ಒಂದು ತೀರ್ಮಾನ ತಗೊಂಡಿರ್ತಾರೆ. ಏಕದಮ್ ನಾನು ಇವರು ಕೂತ್ಕೊಂಡು ಇಲ್ಲಿ ಶಾಂತಿ ಸಭೆ ಆಗಿದೆ, ಸ್ವಾಗತ ಅದು. ನಾನು ಏಕಾಏಕಿ ನಮ್ಮಿಬ್ಬರು ನಿಂತ್ಕೊಂಡು ನನ್ನ ನಿರ್ಧಾರನ ಇಲ್ಲಿ ಪ್ರಕಟ ಮಾಡೋಕ್ಕಾಗಲ್ಲ. ನಮ್ಗೊಂಚೂರು ಕಾಲಾವಕಾಶ ಕೊಡಿ. ಯಾಕಂದ್ರೆ ಒಂದಷ್ಟು ಜನ ಸೇರಿದಾಗ ಈಗ ಸಂಘಟನೆ ಮಲ್ಲೇಶ ಇವ್ರಿಗೆ ಗೊತ್ತು, ನಮ್ಮ ಮಲ್ಲಳ್ಳಿ ನಾರಾಯಣ ಅವ್ರಿಗೆ ಗೊತ್ತು, ಒಂದು ಸಂಘಟನೆ ಅಂದ್ಮೇಲೆ ನಾವು ಒಂದಷ್ಟು ಜನ ಸೇರ್ಕೊಂಡಿರ್ತೀವಿ. ಅದ್ರಲ್ಲಿ ಏಕಪಕ್ಷೀಯವಾಗಿ ನಾನೊಬ್ಬರೇ ತೀರ್ಮಾನ ತಗೊಳಕ್ಕಾಗಲ್ಲ, ಅದು ತೊಂದರೆ ಆಗುತ್ತೆ. ಅದರಿಂದ ಚರ್ಚಿಸಿ ನಾವು ಒಂದು ತೀರ್ಮಾನಕ್ಕೆ ಬರ್ತೀವಿ. ಈಗಾಗಲೇ ವಿಳಂಬ ಮಾಡಿದ್ರಿ, ಇದು it is a lapse on your part sir, it is too late.
ಅಲ್ಲ, ನಾನು ವಿಳಂಬ ಆಗೋದಕ್ಕೇನೆ ನಾನು ಒಂದು ತಮಗೆ ಕಾರಣ ಹೇಳಿದೆ. ಈಗ ನಮಗೆಲ್ಲ ಏನಿದೆ ಜನಗಳಲ್ಲಿ ಭಾವನೆ, ಆಡಳಿತಾತ್ಮಕವಾಗಿ ನಮಗೇನು ಸಮಸ್ಯೆಗಳಿದೆ ಅಂತ ನಾವು ಆಡಳಿತದಲ್ಲಿ ದಿನನಿತ್ಯ ಕೆಲಸ ನಿರ್ವಹಿಸೋರು ಗೊತ್ತಿರುತ್ತೆ. ನಮ್ಮ ಒಟ್ಟಾರೆ ಅಭಿಪ್ರಾಯ ಆಗಿದ್ದೀನಿ. ನನಗೆ ಫಸ್ಟು ಏನೇ ಸಮಸ್ಯೆ ಯಾವುದೇ ತಾಲೂಕಾದರೆ ಅದು ಸ್ಪಂದಿಸ್ಬೇಕಿರೋದು ತಹಶೀಲ್ದಾರ್. ತಹಶೀಲ್ದಾರ್ ಸ್ಪಂದಿಸಿದ ಮೇಲೆ ಅವರ ತಹಬದಿಗೆ ಬರ್ತಾ ಇದ್ದಾಗ ನೆಕ್ಸ್ಟ್ ಉಪವಿಭಾಗಾಧಿಕಾರಿಗಳು ಬರ್ತಾರೆ. ಉಪವಿಭಾಗಾಧಿಕಾರಿಗಳು ಹಂತದ ಮೀರಿದ ಮೇಲೆ ಜಿಲ್ಲಾಡಳಿತವರು ಜಿಲ್ಲಾಧಿಕಾರಿಗಳು ಬರುವಂಥದ್ದು ಇದು ರೂಢಿಗತವಾಗಿ ಬಂದಿರೋದು, ಇದು ನಿಯಮವೂ ಸಹ. ನಾವು ಆ ರೀತಿ ಎಲ್ಲವೂ ಕೂಡ ಕ್ರಮ ವಹಿಸಿದ್ದೀವಿ. ತಾವು ಯಾರ ಗಮನಕ್ಕೆ ಯಾರು ತಮ್ಮ ಒಟ್ಟಾರೆ ಇವರು ನಿಮಗೆ ಇಲ್ಲೊಂದು 7-8 ಜನದ ಹೆಸರಿದೆ, ಅದಕ್ಕೆ ನಾನು ಹೇಳ್ತಾ ಇರೋದು ನೀವು ಒಟ್ಟಾರೆಯಾಗಿ ತಿಳ್ಕೊಳ್ಳಿ. ಈಗ ಇದು ನಿಮ್ಮ ನಗರ, ಈ ಜನ ಎಲ್ಲರೂ ಕೂಡ ನಮ್ಮವರೇ ಅಂತ ತಾವೇ ಹೇಳಿದ್ದೀರ. ನಾನು ಈ ನಗರದವನು ಅಲ್ಲದೆ ಇರ್ಬೋದು, ಬಟ್ ನಾನು ಈ ಜಿಲ್ಲೆಯವನೇ. ನಾನು ಈ ನಗರದವನು ಅಲ್ಲದೆ ಹೋದ್ರು ಕೂಡ ನಾನು ಈ ಜಿಲ್ಲೆಯವನೇ. ನಮ್ಮ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಇರಬೇಕು. ಇದೊಂದು ವಿಚಾರದಿಂದ ಈಗಾಗಲೇ ಭಾಳ ನಮ್ಮ ಜಿಲ್ಲೆಯ ಬಗ್ಗೆ ಅಥವಾ ನಮ್ಮ ನಂಜನಗೂಡು ಬಗ್ಗೆ, ಆ ದೇವಸ್ಥಾನದ ಐತಿಹ್ಯ ಬಗ್ಗೆ ಅಪಪ್ರಚಾರ ಆಗೋದು ಒಳ್ಳೆಯದಲ್ಲ. ನಂಜುಂಡೇಶ್ವರನ ಭಕ್ತರಾಗಿ ನಾವು ಎಲ್ಲವೂ ಕೂಡ ದೇವರಿಗೆಷ್ಟು ನಾವು ಭಯಭಕ್ತಿ ನಡ್ಕೊಳ್ತೀವಿ, ಇಲ್ಲಿಯ ಸಂವಿಧಾನಿಕ ಕಾನೂನು ಕಟ್ಟಲೆಗಳಿಗೂ ಕೂಡ ಗೌರವ ಕೊಡೋದು ನಮ್ಮ ಕರ್ತವ್ಯ. ಕಲ್ಯಾಣ ಅವರು ತಮ್ಮ ಹೆಸರು ಕಪಿಲೇಶ್ ಅವರೇ, ತಾವು ಜಿಲ್ಲಾಡಳಿತ ಎಲ್ಲರ ಮುಂದೆ ಸ್ಪಷ್ಟವಾಗಿ ನಿಮಗೆ ನಾವು ಹೇಳ್ತಾ ಇದ್ದೀವಿ, ದಯವಿಟ್ಟು ಇದನ್ನು ಇಲ್ಲಿ ನಿಲ್ಲಿಸಿ ಸೌಹಾರ್ದಯುತವಾಗಿ ಎಲ್ಲರೂ ಕೂಡ ಏನೇ ಈ ಸಮಸ್ಯೆ ಇದೆ ಬಗೆಹರಿಸೋಣ. ಯಾರ್ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ತನಿಖೆ ಆಗುತ್ತೆ, ತನಿಖೆ ನೀವೇ ಕೇಳ್ಕೊಂಡಿದ್ದಾರೆ, ತನಿಖೆ ನಡೆಸಿ ಕ್ರಮ ವಹಿಸಿ ಅಂತ ಅದನ್ನು ಮಾಡ್ತಿದ್ದೀವಿ ಅಂತ ನಿಮ್ಮೊಂದು ಹೇಳ್ತಾ ಇದ್ದೀವಿ. ನಿಮ್ಮ ಮಾತುಗಳಿಗೆ ನಾವು ಗೌರವ ಕೊಡದೇ ಇದ್ದಲ್ಲಿ ನೀವು ಬೇರೆ ರೀತಿ ಯೋಚನೆ ಮಾಡಬೇಕು. ಇಲ್ಲಿ ನಿಮ್ಮ ಮಾತುಗಳಿಗೂ ಕೂಡ ಗೌರವ ಕೊಟ್ಟಿದೆ, ಪ್ರತಿಯೊಬ್ಬರ ಭಾವನೆಗಳಿಗೂ ಕೂಡ ನಾವು ಗೌರವ ಕೊಟ್ಟಿದ್ದೀವಿ. ನಾವು ನಮ್ಮ ಪೊಲೀಸ್ ಇಲಾಖೆಯವರ ಅವರ ಕಾನೂನು ಅಡಿಯಲ್ಲಿ ಏನು ಕ್ರಮ ವಹಿಸಬೇಕು ಅವರು ವಹಿಸ್ತಾರೆ. ನಮ್ಮ ಧಾರ್ಮಿಕ ದತ್ತಿ ಕಾಯ್ದೆ ಅಡಿಯಲ್ಲಿ ಯಾರ್ದು ಕೆಲಸ ಕಾರ್ಯಗಳಿದೆ ಉಪಾಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ. ಅವ್ರು ಮಾಡೋ ವರದಿ ಕೊಟ್ಟ ಮೇಲೆ ಯಾರೇ ಇರ್ಬೋದು, ಆಗಮಿಕರು ಇರ್ಬೋದು, EO ಇರ್ಬೋದು, ಆ ರಂಗೋಲಿ ಬಿಡಿಸಿದವರು ಇರ್ಬೋದು, ಪ್ರತಿಯೊಬ್ಬರು ಕೂಡ ತಪ್ಪಾಗಿದ್ದಲ್ಲಿ ಅವ್ರ ಮೇಲೆ ಕಾನೂನಾತ್ಮಕವಾಗಿ ನಾವು ಕ್ರಮ ತಗೊಳ್ತೀವಿ. ಸೊ ಇದನ್ನು ಇಲ್ಲಿಗೆ ದಯವಿಟ್ಟು ನಿಲ್ಲಿಸಬೇಕು ಅಂತ ನಾನು ಜಿಲ್ಲೆಯವನಾಗಿರೋದನ್ನ ವಿಶೇಷವಾಗಿ ನಾನು ನಿಮ್ಗಳನ್ನ ಕೋರ್ತಾ ಇದ್ದೀನಿ.
ಸರ್,
ಸಾಮಾಜಿಕ ಜಾಲತಾಣಗಳಲ್ಲಿ ಇದನ್ನ ದಯವಿಟ್ಟು ತಾವು ಪ್ರಚಾರ ಮಾಡೋದನ್ನ ನಿಲ್ಲಿಸಬೇಕು.
ಖಂಡಿತ ಸರ್.
ಯಾಕಂದ್ರೆ ಈಗಾಗಲೇ ನಮ್ಮ ಅಡಿಷನಲ್ SP ಅವ್ರು ಹೇಳಿದ್ರು, IT act ಅಂತ ಒಂದಿದೆ. ನಮಗೆ ಯಾರಿಗೂ ತೊಂದರೆ ಕೊಡಬೇಕು ಅಂತ ಉದ್ದೇಶ ಇಲ್ಲ. ನಾವು ಅದನ್ನು ಮನಗೊಂಡು ಅದನ್ನು ಎಲ್ಲವೂ ಕೂಡ ಹಿಂಪಡೆದು ಅದನ್ನು ಅಲ್ಲೇ ಇಲ್ಲಿಗೆ ನಿಲ್ಲಿಸಬೇಕು ಅಂತ ನಾವು ಕೋರ್ಕೊಳ್ತೀವಿ.
ಆಮೇಲೆ ಇನ್ನೊಂದು ಮನವಿ ಸರ್, ರಾಂಗ್ ಪ್ರೆಸಿಡೆನ್ಸ್.
ಈಗ ಇಲ್ಲಿ ಸೌಹಾರ್ದಯುತವಾಗಿ ಎಲ್ಲರೂ ಒಪ್ಕೊಂಡಲ್ಲಿ ಈ ಕಾನೂನು ಅಡಿಯಲ್ಲಿ ಏನು ಕ್ರಮ ವಹಿಸ್ಬೋದು ಮಾಡ್ಬೋದು. ಈಗ ಅದನ್ನ ಹೇಳಿದೀವಿ. ಅಲ್ಲಲ್ಲ, ಈಗ ಮತ್ತೆ ಮಾತಾಡೋದು ಬೇಡ. ಈಗ ಇಲ್ಲಿ ಒಟ್ಟಾರೆ ಅಭಿಪ್ರಾಯ ನಗರದ ಶಾಂತಿ ಬಗ್ಗೆ ಆಯ್ತಾ? ಈಗ ತಾವು ಅನುಮತಿನೂ ಕೂಡ ನಾವು ಕೊಟ್ಟಿರೋದಿಲ್ಲ, ಯಾವುದೇ ಅನುಮತಿನೂ ಕೂಡ ಕೊಟ್ಟಿರೋದಿಲ್ಲ.
2024ರಂದು ಬಂದ್ ನಂಜನಗೂಡು ಪಟ್ಟಣ ಬಂದ್ ಆಗುತ್ತೆ ಅನ್ನೋ ಬಗ್ಗೆ ಜಾಲತಾಣಗಳಲ್ಲಿ ಹಾಗೂ ಪಾಂಪ್ಲೆಟ್ಸ್ ಭಿತ್ತಿಪತ್ರಗಳಲ್ಲಿ ಹರಿದಾಡ್ತಾ ಇರೋದು ಕಂಡು ಬರ್ತಾ ಇದೆ. ಈ ಬಗ್ಗೆ ಯಾವುದೇ ಬಂದ್ ಬಗ್ಗೆ ಈ ಕಚೇರಿಗೆ ಯಾವುದೇ ಮನವಿ ಸ್ವೀಕೃತಗೊಂಡಿಲ್ಲ. ನಾವು ಈಗ ತಾಲೂಕು ಆಡಳಿತ ವತಿಯಿಂದ ಸಹ ಯಾವುದೇ ರೀತಿ ಅನುಮತಿಯನ್ನು ಸಹ ನೀಡಿರೋದಿಲ್ಲ. ಹಾಗೂ ಎಂದಿನಂತೆ ಪ್ರತಿ ಸಾರ್ವಜನಿಕರು ಯಥಾವತ್ತಾಗಿ ಅದೇ ರೀತಿ ಕ್ರಮ ಇರ್ತಾರೆ. ಯಾವ ಬಸ್ ಆಗಿರ್ಬೋದು ಅಥವಾ ಸಂಚಾರ ವ್ಯವಸ್ಥೆ ಆಗಿರ್ಬೋದು ಅಥವಾ ಸಾರ್ವಜನಿಕ ಓಡಾಟ ಆಗಿರ್ಬೋದು, ಅಂಗಡಿ ಮಳಿಗೆಗಳಾಗಿರ್ಬೋದು, ಯಾವುದೇ ರೀತಿ ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ ಏನೂ ಉಲ್ಲಂಘನೆ ಆಗೋದಿಲ್ಲ. ಆ ಥರ ಕಂಡು ಬಂದಲ್ಲಿ ಸಂಬಂಧಪಟ್ಟಂಥವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳೋಕ್ಕೆ ಆರಕ್ಷಕ ಇಲಾಖೆಯವರು ಡೈರೆಕ್ಷನ್ಸ್ ಇದೆ. ಇದು ಯಾವುದೇ ರೀತಿ ಬಂದ್ ಬಗ್ಗೆ ಈ ತಾಲೂಕು ಆಡಳಿತ ವತಿಯಿಂದ ಅನುಮತಿಯನ್ನು ನೀಡಿರುವುದಿಲ್ಲ ಎಂಬುದನ್ನು ಹೇಳೋಕ್ಕೆ ವ್ಯಕ್ತಪಡಿಸ್ತಾ ಇದ್ದೇನೆ.
ತಮ್ಮ ಹೆಸರೇನು ಸರ್?
ಶಿವಪ್ರಸಾದ್, ತಹಶೀಲ್ದಾರ್, ನಂಜನಗೂಡು.